ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಪರಿಸ್ಥಿತಿ ಗೊತ್ತೇನ್ರಿ? ಏನು ಹೇಳಿ ನಮ್ಮ ಪರಿಸ್ಥಿತಿ ಏನು ಹೇಳಿ? ನಮ್ಮ ಕರ್ಮ ಏನು ಗೊತ್ತಾ? ನಾವು ಅವ್ರಿಗೆ ಗಿಫ್ಟ್ ಕೊಡಿಸ್ಬೇಕು, ಅವ್ನ ಬಟ್ಟೆ ಕೊಡಿಸ್ಬೇಕು, ಅವನಿಗೆ ವಾಚ್ ಕೊಡಿಸ್ಬೇಕು, ಅವ್ನಿಗೆ ಇದು ಮಾಡಬೇಕು, ಅವನಿಗೆ ಒಳ್ಳೇದು ಕೆಟ್ಟದ್ದು ಮಾಡಬೇಕು. ನನ್ನ ಫ್ರೆಂಡು ಸಂಚು ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ಯಾಕಂತ ಹೇಳಿದ್ರೆ ತುಂಬ ದಿವಸದ ನಂತರ ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ, ತುಂಬ ಜನ ಮೆಸೇಜ್ ಆಗ್ತಾಯಿದ್ರು. ಯಾಕೆ ಅಮ್ಮ ನೀವು ವೀಡಿಯೋಸ್ಗಳು ಮಾಡ್ತಾ ಇಲ್ಲ ಸರಿಯಾಗಿ, ಯಾಕೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನೆಲ್ಲ ಬಿಡ್ತಾ ಇಲ್ಲ ಅಂತ ಕೇಳ್ತಾನೆ ಇದ್ದರು. ತುಂಬ ಜನ ಕಾಲ್ ಮಾಡ್ತಾನೆ ಇದ್ದರು. ಕ್ಷಮೆ ಇರಲಿ, ಯಾಕೆ ಅಂತೇಳಿದ್ರೆ ಕೆಲವೊಂದು ಕಾರಣಾಂತರಗಳಿಂದ ನಾನು ಯೂಟ್ಯೂಬಲ್ಲಿ ನಾನು ನಿಮಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದಕ್ಕೆ ಕಂಟಿನ್ಯೂಷನ್ ಆಗಿ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಹೋಗ್ತೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ರಶ್ಮಿಕಾ ಅಲಿಯಾಸ್ ರಕ್ಷಾ. ಟಿಕ್ಟಾಕ್ನ ಈ ಒಂದು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ರಿಗೂ welcome, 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 welcome to my YouTube channel. ಇದೇ ನನ್ನ ಒಂದು ಡ್ರೀಮ್ ಇದು. ಯಾಕಂದರೆ ನಾನು ಯೂಟ್ಯೂಬ್ ಮಾಡಬೇಕು ಅನ್ನೋದು ಒಂದು ಡ್ರೀಮು. ಸೊ ಇವತ್ತಿನ ಒಂದು ಟಾಪಿಕ್ನಲ್ಲಿ ನಾನು ಏನು ಮಾತಾಡ್ತೀನಿ, ಯಾಕಂದರೆ ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಹೆಂಗೆ ಹೇಳ್ಕೋಬೇಕು ಅಂತ ಗೊತ್ತಿಲ್ಲ. ಸೊ ಇದನ್ನು ನಾನು ನಿಮ್ಮ ಮುಂದೆ ತಗೊಬಂದಿಡ್ತಾ ಇದ್ದೀನಿ. ಇದು ತಪ್ಪಾ ಸರಿನಾ, ಇದರಲ್ಲಿ ಏನಿದೆ, ಇದು ನಿಜವಾಗ್ಲೂ ನಾನು ಇದನ್ನು ಹೇಳ್ತಾ ಇರೋದು ತಪ್ಪು ಅನ್ಸಿದ್ರೆ ತಪ್ಪು ಅಂತಲೇ ಹೇಳಿ, ಸರಿ ಅನ್ಸಿದ್ರೆ ಸರಿ ಅಂತಲೇ ಹೇಳಿ, ನಿಮ್ಗೇನು ಅನಿಸುತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ನನಗೆ ತಿಳಿಸಿ. ಆದಷ್ಟು ಯಾಕೆಂತೇಳಿದ್ರೆ ನಮ್ಮ ಮೇಲಾಗುವಂಥ ಶೋಷಣೆ, ಈ ಒಂದು ಮಾನಸಿಕ ಶೋಷಣೆ ಇದೆಯಲ್ಲ, ಈ ಒಂದು ಮಾನಸಿಕ ಶೋಷಣೆ ವಿರುದ್ಧವಾಗಿ ನಾನು ಧಿಕ್ಕಾರಕ್ಕೆ ಹೋಗ್ತಾ ಇದ್ದೀನಿ. ಮಾನಸಿಕ ಶೋಷಣೆ ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ಹೆಣ್ಮಕ್ಳಿಗೆ ತೊಂದರೆ ಆಗೋದು ಮತ್ತು ಒಂದು ಗಂಡು ಮಕ್ಳಿಗೆ ತೊಂದರೆ ಆಗೋದು ಬೇರೆ, ಒಂದು ಟ್ರಾನ್ಸ್ಗೆ ತೊಂದರೆ ಆಗೋದು ತುಂಬ ವಿಭಿನ್ನ, ತುಂಬ ಅಪಾಯಕಾರಿ. ಇದ್ರ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ, welcome, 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 welcome to my YouTube channel. ನೋಡಿ, ಏನಂದರೆ ನಾವೊಂದು ಟ್ರಾನ್ಸಾಗಿ ಹುಟ್ಟೋದು, ನಾವೊಂದು ಮಂಗಳಮುಖಿಯಾಗಿ ಹುಡ್ತೀವಿ ಅಂತ ಹೇಳಿದ್ರೆ ಅದು ಶಾಪ ಅಂತ ಹೇಳ್ತಾರೆ. ಎಷ್ಟೋ ಜನ ಮಂಗಳಮುಖಿಯರು ಅನ್ಕೋತಾರೆ, ಇದು ನನ್ನ ಶಾಪ, ನಾನು ಇದಕ್ಕೆ ಇದನ್ನ ಹುಟ್ಬಿಟ್ಟಿದ್ದೀನಿ. ಇನ್ನೊಂದು ಮಂಗಳಮುಖಿಯರು ಹೇಳ್ತಾರೆ, ಅಯ್ಯೋ ನನಗೆ ಇದು ವರ, ನಾನು ಈಸಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ ಈ ಲೈಫ್ನ ಅಂತ ಹೇಳ್ತಾರೆ. ಸೊ ನಾವೇನು ಅಂತ ಹೇಳಿದ್ರೆ, ನಾವು ಚೇಂಜ್ ಆಗೋದೇ ಒಂದು ಹೆಣ್ಣಾಗಿ ಪರಿವರ್ತನೆ ಆಗಬೇಕು. ಹೆಣ್ಣುತನನ ನಾವು ಅನುಭವಿಸ್ಬೇಕು. ನಾನು ಹೆಣ್ಣು ಅಂತ ಫೀಲ್ ಮಾಡಿಕೊಂಡು ನನ್ನ ಹುಡುಗ ಒಂದು ಅಟ್ರ್ಯಾಕ್ಟ್ ಮಾಡಬೇಕು, ನನ್ನ ಲವ್ ಮಾಡಬೇಕು, ನನ್ನ ಒಂದು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ನಾವು ಈ ಒಂದು ನಿರ್ಧಾರಕ್ಕೆ ಬರ್ತೀವಿ. ಯಾಕೆಂದರೆ ಒಂದು ಅಂಗನ ಕತ್ತರಿಸಿ ನಾವು ಒಂದು ಹೆಣ್ಣಾಗೋದಿದೆಯಲ್ಲ, ತುಂಬ ಒಂದು ಇದಿರುತ್ತೆ ಕಣ್ರಿ. ಯಾಕಂತ ಹೇಳಿದ್ರೆ ಸಾಮಾನ್ಯವಾದ ಒಂದು ಇದೇನಲ್ಲ ಅದು. ಯಾಕಂದರೆ ನಾವು ತುಂಬ ಫೈಟ್ ಮಾಡೇನೆ ಈ ಒಂದು ಇದಕ್ಕೆ ಬಂದಿರ್ತೀವಿ. ಸೊ ಸಾಮಾನ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಂದು ಫ್ರೆಂಡ್ ಕತೆನ ನಾನು ನಿಮ್ಮ ಮುಂದೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಚೆನ್ನಾಗಾಗಿ ನಾವೊಂದು ಹುಡುಗಿ ಥರ ಆದ ತಕ್ಷಣವೇ ಕೆಲವೊಂದು ಗಂಡಸರುಗಳು ಇವಾಗ ಹೆಣ್ಮಕ್ಳಿಗೆ ಶೋಷಣೆ ಮಾಡ್ತಾರೆ, ಹೆಣ್ಮಕ್ಳ ಮೇಲೆ ಇದಾಗುತ್ತೆ, ಹೆಣ್ಮಕ್ಳನ್ನ ಲವ್ ಮಾಡಿ ಬಿಟ್ಬಿಡ್ತಾರೆ, ಹಾಗೆ ಗಂಡು ಮಕ್ಳನ್ನ ಲವ್ ಮಾಡಿ ಬಿಟ್ಬಿಡ್ತಾರೆ ಅನ್ನೋ ಒಂದು ಕ್ಯಾಟಗರಿಲಿ ನಮ್ಮ ಒಂದು ವರ್ಗದವರು ಸಹ ಇನ್ಕ್ಲೂಡ್ ಆಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ಮೇಲೆ ಏನಪ್ಪ ಅಂತ ಹೇಳಿದ್ರೆ, ಲವ್ ಅನ್ನೋ ಒಂದು, ಅಂದರೆ ಒಂದು ಪ್ರೀತಿ ಅನ್ನೋ ಒಂದು ಅಸ್ತ್ರನ ಬಿಸಾಕ್ತಾರೆ ಕಣ್ರಿ. ಈ ಗಂಡಸರುಗಳು ಏನು ಮಾಡ್ತಾರೆ, ಪ್ರೀತಿ ಅನ್ನೋ ಒಂದು ಅಸ್ತ್ರನ ಬಿಸಾಕ್ತಾರೆ. ಈ ಪ್ರೀತಿ ಅನ್ನೋ ಒಂದು ಅಸ್ತ್ರದಿಂದಾಗಿ ಈ ಪ್ರೀತಿ ಮಾಡ್ತೀನಿ, ನಿಮ್ಮನ್ನು ಲವ್ ಮಾಡ್ತೀನಿ, ನಿಮ್ಮ ಹಿಂದೆ ಇದು ಮಾಡ್ತೀನಿ ಅಂದ್ಬಿಟ್ಟು ಹಿಂದೆನೇ ಹಲಿತಾರೆ, ನಮ್ಮ ಜೊತೆ ಫೋನ್ ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ, ಲವ್ ಮಾಡು ಲವ್ ಮಾಡು ಅಂತ ಎಲ್ಲ ಇದು ಮಾಡ್ತಾರೆ. ನಮ್ಮ ಮನಸ್ಥಿತಿ, ಪ್ರೀತಿ, ವಿಶ್ವಾಸ ಯಾರು ಅಕ್ಕರೆ ತೋರಿಸ್ತಾರೋ ನಮ್ಮ ಮೇಲೆ, ಅವ್ರ ಮೇಲೆ ಬಂದ್ಬಿಟ್ಟು ನಮ್ಗೇನಂದರೆ ಇದ್ದಕ್ಕಿದ್ದಂಗೆ ಪ್ರೀತಿ ಸ್ಟಾರ್ಟ್ ಆಗ್ಬಿಡುತ್ತೆ. ಮನಸ್ಸು ಸೋತ್ಬಿಡ್ತೀವಿ. ಅವನನ್ನ ನಮ್ಮ ಗಂಡ ಅಂತನೋ, ಇಲ್ಲ ನನ್ನ ಬಾಯ್ ಫ್ರೆಂಡ್ ಅಂತನೋ, ಇಲ್ಲ ನನ್ನ ಲವ್ವರ್ ಅಂತನೋ ತುಂಬ ನಂಬಿಡ್ತೀವಿ. ನಂಬಿಟ್ಟು ಏನು ಮಾಡ್ತೀವಿ, ನಮ್ಮ ಸರ್ವಸ್ವನೂ ಅವ್ರಿಗೆ ಧಾರೆ ಎರಿತೀವಿ. ದುಡ್ಡು ಕೊಡೋ ವಿಷಯ ಇರ್ಬೋದು, ಗಿಫ್ಟ್ ಕೊಡಿಸೋ ವಿಷಯ ಇರ್ಬೋದು. ಹೆಣ್ಮಕ್ಳಿಗೆ ಗಂಡು ಮಕ್ಕಳು ಗಿಫ್ಟ್ ಕೊಡಿಸ್ತಾರೆ, ಆದರೆ ನಮ್ಮ ಒಂದು ಟ್ರಾನ್ಸ್ಜೆಂಡರ್ ಪರಿಸ್ಥಿತಿ ಗೊತ್ತೇನ್ರಿ? ಏನು ಹೇಳಿ ನಮ್ಮ ಪರಿಸ್ಥಿತಿ ಏನು ಹೇಳಿ? ನಮ್ಮ ಕರ್ಮ ಏನು ಗೊತ್ತಾ? ನಾವು ಅವ್ರಿಗೆ ಗಿಫ್ಟ್ ಕೊಡಿಸ್ಬೇಕು, ಅವ್ನ ಬಟ್ಟೆ ಕೊಡಿಸ್ಬೇಕು, ಅವನಿಗೆ ವಾಚ್ ಕೊಡಿಸ್ಬೇಕು, ಅವ್ನಿಗೆ ಇದು ಮಾಡಬೇಕು, ಅವನಿಗೆ ಒಳ್ಳೇದು ಕೆಟ್ಟದ್ದು ಮಾಡಬೇಕು. ನನ್ನ ಫ್ರೆಂಡು ಸಂಚು ಅಂತ, ಸಂಚನಾ ಅಂತ ಅವಳ ಹೆಸರು. ಅದ್ಭುತವಾದ ಒಂದು ಹುಡುಗಿ. ಅವಳು ತಮಿಳ್ನಾಡು ಮೂಲದವಳು. ಅವಳು ಬಂದು ನೆಲೆಸ್ತಾಳೆ ಬ್ಯಾಂಗ್ಳೂರಿನಲ್ಲಿ. ತುಂಬ ಅದ್ಭುತವಾಗಿ ಚೇಂಜ್ ಆದ ತಕ್ಷಣವೇ ಒಳ್ಳೆ ರೂಪ, ಆ ಒಂದು ನಮ್ಮ ಸಂತೋಷಿ ಮಾತಾ ಅವಳಿಗೆ ಒಳ್ಳೆ ರೂಪವನ್ನು ಕೊಟ್ಟಿರ್ತಾನೆ.
ಆ ರೂಪದಿಂದ ಅವಳು ಚೆನ್ನಾಗಾಗಿರ್ತಾಳೆ, ಖುಷಿ ಖುಷಿಯಾಗಿರ್ತಾಳೆ. ಅವಳ್ದಾಯ್ತು, ಅವಳು ಸೆಕ್ಸ್ ವರ್ಕ್ ಮಾಡ್ತಿರ್ತಾಳೆ, ಅವಳ ಜೀವನ ಅದು. ಯಾಕೆಂದರೆ ನಮ್ಮದ್ರಲ್ಲಿ ಆಪ್ಷನ್ ಇರೋದೇ ಎರಡು, ಎರಡೇ ಆಪ್ಷನ್ನು. ಯಾಕೆಂದರೆ ನಮ್ಮಂಥವ್ರು ಯಾರೋ ಒಬ್ಬೊಬ್ಬರು ಮೇಲೆ ಬಂದು ಏನೋ ಒಂದು ಮಾಡ್ಬಿಡ್ತೀವಿ ಅಂದರೆ ಇನ್ನು ಕೆಲವರು ಏನು ಮಾಡ್ತಾರೆ ಪರಿಸ್ಥಿತಿ? ಸೆಕ್ಸ್ ವರ್ಕ್ ಮಾಡಬೇಕು, ಇಲ್ಲ ಭಿಕ್ಷಾಟನೆ ಮಾಡಬೇಕು, ಇವೆರಡೇ ಇರೋವಂಥದ್ದು. ಬೇರೆ ಏನಾರು ಇದೆಯಾ? ಸಮಾಜ ನಮಗೆ 100 ಕೆಲಸ ಕೊಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಏನೇ ಮಾಡಿದ್ರು ನಾವು ಸಮಾಜದಲ್ಲಿ ಒಂದು ಲೆವೆಲ್ಗೆ ಬರ್ತೀವಿ ಅಂತ ಹೇಳಿದಾಗ ಅಲ್ಲಿ ನಮಗೆ 100 ಶೋಷಣೆ ಆಗ್ತಾ ಇರ್ತದೆ. ಎಲ್ಲೋ ಕೆಲಸ ಕೊಟ್ಟಿದ್ದಾರೆ, ಎಲ್ಲೋ ನಮಗೆ ವೇಕೆನ್ಸಿ ಇದೆ, ಎಲ್ಲೋ ನಮಗೆ ಒಂದು ಮೀಸಲಾತಿ ಇದೆ, ಆದರೂ ನಮ್ಮ ಮೇಲೆ ಶೋಷಣೆ ಇದೆ. ಈಗ ಲವ್ ಏನೋ ಮಾಡಿದ್ರು, ಈ ಲವ್ ಮಾಡಿಕೊಂಡು ಏನೋ ಇದು ಮಾಡ್ಕೊಂಡು ಹೋದ್ರು ಕಣ್ರಿ. ಅವಳು ತುಂಬ ಅದ್ಭುತವಾದಂಥ ಸುಂದರಿ. ಅವಳಿಗೆ ಒಂದು ಹುಡುಗನ ಪರಿಚಯ ಆಗುತ್ತೆ. ಅವನು ಕಾಲೇಜ್ ಓದ್ತಿರ್ತಾನೆ. ಆ ಹುಡುಗನ ಪರಿಚಯ ಆಗಿ ಆ ಹುಡುಗ ತುಂಬ ಇವಳಿಂದನೇ ಸುತ್ತಾಡೋಕ್ಕೆ ಇದು ಮಾಡ್ತಾನೆ. ಸೊ ಇವಳಗೆ ಒಂದು ದೇಹ ಸೌಂದರ್ಯನ ನೋಡಿ ಅವನು ಇಷ್ಟಪಟ್ಟು ಅವಳಿಗೆ ಜೊತೆಗೆ ಇದು ಮೂವ್ ಮಾಡೋಕ್ಕೋ ಬೇರೆದಕ್ಕೋ ಏನು ಲವ್ ಅನ್ನೋ ಒಂದು ಅಸ್ತ್ರದಿಂದ ಅವಳನ್ನ ಕಟ್ಟಾಕ್ತಾನೆ. ತುಂಬ ಒಂದು ಅವಳೇನು ತಿಳ್ಕೊಬಿಟ್ಲು, ನನ್ನನ್ನೇ ಒಂದು ಲವ್ ಮಾಡ್ತಾವನೆ, ನನ್ನ ಜೊತೆನೇ ಇರ್ತಾನೆ, ನನ್ನ ಜೊತೆನೇ ಸಾಯೋವರೆಗೂ ಇರ್ತಾನೆ, ಅಂದರೆ ಪ್ರೀತಿಸ್ತಾರೆ. ಪ್ರೀತಿಗೆ ಒಳಗಾಗೋದ್ಲು. ಪ್ರೀತಿ ಒಳಗಾದ ಮೇಲೆ ಅವಳೇನು ಅಂತ ಹೇಳಿದ್ರೆ, ಅವಳ ಒಂದು ಪ್ರೀತಿಯ ಒಂದು ಇದರಿಂದ ಅವಳಿಗೆ ಏನು ಅಂತ ಹೇಳಿದ್ರೆ ಅವನ್ನ ತುಂಬ ನಂಬಿಟ್ಲು. ತುಂಬ ನಂಬಿಟ್ಟು ಏನಂದರೆ ದುಡ್ಡಾಗಿರಲಿ ಕಾಸಾಗಿರಲಿ ಎಲ್ಲ ವಿಷಯದಲ್ಲೂ ಅವನ ಜೊತೆಗೆ ಇದು ಮಾಡಿಬಿಟ್ಲು. ಕೊನೆಗೇನಾಗೋಯ್ತು, ಅವಳಿಗೆ ಸಾಲ ತುಂಬ ಜಾಸ್ತಿನೂ ಆಯಿತು. ಆದರೆ ಹುಡುಗ ಏನು ಮಾಡ್ದ, ಬೇರೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಬೇರೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಆ ಹುಡುಗಿನ ತಿರಸ್ಕರಿಸಿ ಆ ಹುಡುಗಿನ ನಮ್ಮ ಒಂದು ಸಂಚನನ್ನ ಬಿಟ್ಬಿಟ್ಟು, ಸಂಚನ ಅವಳನ್ನ ಬಿಟ್ಟು ಅವನು ಹೋಗಿ ಆ ಹುಡುಗಿ ಇವಳು ಮುಂದೆ ಸಂಚನ ಮುಂದೆನೇ ಈ ಥರ ಹೇಳಿ ಹೊರ್ಟೋಗ್ತಾನೆ. ಹೊರ್ಟೋಗಿ ಏನಾಗ್ತಾನೆ, ಹೊರ್ಟೋಗಿ ಅವಳ ಜೊತೆಗೆ ಓಡಾಡೋದು ಇದು ಮಾಡೋದು ಎಲ್ಲನೂ ಸ್ಟೇಟಸಲ್ಲಿ ಹಾಕ್ತಾನೆ. ಇವಳು ನೋಡಿ ಎಷ್ಟು ಮನಸ್ಸು, ಯಾಕೆಂದರೆ ನಮ್ದು ಹೆಣ್ಮೈ ಅಲ್ವೇನ್ರಿ, ನಾವು ಹೆಣ್ಣಲ್ವಾ, ನಮಗೂ ಹೆಣ್ಣು ಮನ್ಸಿಲ್ವಾ? ಯಾಕೆ ಗಂಡಸರುಗಳು ನಮ್ಮಂಥವ್ರ ಲೈಫಲ್ಲಿ ಆಟ ಆಡ್ತೀರಾ? ದೇವ್ರು ನಿಜವಾಗ್ಲೂ ಒಳ್ಳೇದು ಮಾಡಲ್ಲ ಅಂತವನಿಗೆ ಇಡೀ ಇಡೀ ಶಾಪ ಹಾಕ್ತೀನಿ. ಇಡೀ ಈ ಥರ ಮಾಡುವಂಥ ಯಾವುದೇ ಗಂಡಸಾಗಿರಲಿ ಅವ್ರ ಸರ್ವನಾಶ ಆಗೋಗ್ಲಿ, ಅವ್ರ ವಂಶ ಯಾವುದೇ ಕಾರಣಕ್ಕೂ ಏಳಿಗೆ ಆಗದಾಗಿರಲಿ. ಯಾಕೆಂದರೆ ನಮ್ಮಂಥ ಒಂದು ಟ್ರಾನ್ಸ್ಜೆಂಡರ್ಸ್ಗಳಿಗೆ ಈ ಒಂದು ಲವ್ ಅನ್ನೋ ಒಂದು ಅಸ್ತ್ರದಿಂದ ನಮ್ಮನ್ನು ಜೀವನನ ಹಾಳು ಮಾಡ್ತೀರಲ್ಲ, ನಿಮ್ಮ ದೇವ್ರು ನಿಜವಾಗ್ಲೂ ನಿಮಗೆ ಮನುಷ್ಯತ್ವ ಕೊಟ್ಟಿದ್ದಾನ ರೀ? ತಂದೆ ಅವಳ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ಇತ್ತಾಗ ಸಾಯೋಕ್ಕೂ ಆಗ್ತಾ ಇಲ್ಲ, ಇತ್ತಾಗ ಬದುಕೋಕ್ಕೂ ಆಗ್ತಾ ಇಲ್ಲ, ಮಧ್ಯದಲ್ಲಿರುವಂಥ ಪರಿಸ್ಥಿತಿ ಆಯಿತು. ಪಾಪ ಅವಳಿಗೆ ಸ್ಟ್ರೋಕ್ ಹೊಡೆದ್ಬಿಡ್ತು ಕಣ್ರಿ. ಅವಳ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಹೇಳಕ್ಕಾಗಲ್ಲ. ಯಾಕೆಂದರೆ ಅವಳು ಟೆನ್ಷನ್ ತಗೋಬಿಟ್ಲು, ತುಂಬ ಟೆನ್ಷನ್ನು. ಆ ಟೆನ್ಷನ್ನಿಂದ ಅವಳಿಗೆ ಸ್ಟ್ರೋಕ್ ಆಗಿದೆ ರೀ. 28-27 ವರ್ಷದ ಹುಡುಗಿಗೆ ಸ್ಟ್ರೋಕ್ ಆಗೋದು ಅಂದರೆ ಏನ್ರಿ? ಸೊ ಅವಳಿಗೆ ಸ್ಟ್ರೋಕ್ ಆಯ್ತದೆ, ಬಾಯಿಗೆ ಸ್ಟ್ರೋಕ್ ಹೊಡೆದಿದೆ. ಸೊ ಅವಳು ಫ್ಯಾಮಿಲಿ ಮನೆಗೆ ಹೊಟ್ಟೋಗ್ತಾಳೆ. ಎಲ್ಲಿದೆ ರೀ, ಎಲ್ಲಿದೆ? ನಿಜವಾಗ್ಲೂ ದೇವ್ರಿದಾನ? ನಿಜವಾಗ ದೇವ್ರಿದಾನ ಹೇಳಿ? ದೇವ್ರಿದಾನೇನ್ರಿ? ನಾವು ಯಾರಿಗೂ ಅನ್ಯಾಯ ಮಾಡದೇ ಇರುವಂಥ ಒಂದು ಮುಗ್ಧರು ನಮಗೆ. ಯಾಕಂದ್ರೆ ಎಷ್ಟೋ ಜನ ಇರ್ತಾರೆ ಕಣ್ರಿ, ರಫ್ ಅಂಡ್ ಟಫ್ ಇರ್ತಾರೆ. ಆದರೆ ಎಷ್ಟು ಮುಗ್ಧತೆ, ಈ ಲವ್ ಅನ್ನೋ ಒಂದು ಅಸ್ತ್ರ ಬಂದಷ್ಟೇ ಮುಗ್ಧತೆ ಆಗೋಯ್ತೀವಿ, ಮನಸ್ಸಲ್ಲೇ ಒಂಥರ ಇದಾಗಿರ್ತೀವಿ. ಏನಂತ ಹೇಳಿದಾನೆ ಅಂದರೆ, ಏ ನೀನೇನು ಹೆಣ್ಣ, ನಿನಗೆ ನೀನು ಏನು ಅನ್ಕೋಬಿಟ್ಟಿದ್ಯಾ, ನೀನೇನು ಹೆಣ್ಣ, ನಿನಗೂ ಲವ್ ಬೇಕಾ, ನಿನ್ನನ್ನು ಮದುವೆ ಆಗಿ ನಾನೇನು ಸಮಾಜದಲ್ಲಿ ನನ್ನೇನು ಹಾಳು ಮಾಡ್ಕೋಬೇಕು ಅಂತ್ಯಾ? ಸಮಾಜದಲ್ಲಿ ನಾನು ನಿಮಗೆ ನಿನ್ನ ಮದುವೆ ಆಗ್ಬಿಟ್ಟು ನಾನು ಇರ್ತಿ ಅಂತ ಹೇಳಿದ್ರೆ ನನಗೇನಂತ ಹೇಳೋ, ಏನೋ ಚಕ್ಕಂಗೆ ಮದುವೆ ಆಗಿದೆಯಾ ಅಂತ ಹೇಳಲ್ವಾ? ನಾವು ಹೆಣ್ಣಲ್ವಾ ರೀ? ಮಗು ಒಂದೇ ಎರಳ ಅನ್ನೋದು ಬಿಟ್ಟರೆ ನಮಗೆ ಹೆಣ್ಣಿನ ಎಲ್ಲ ಒಂದು ಇದಿದೆ ಕಣ್ರಿ. ಯಾಕೆ ಇಷ್ಟು ಕ್ರೂರವಾಗುತ್ತೆ ಸಮಾಜ, ಎಷ್ಟು ಕ್ರೂರವಾಗುತ್ತೆ ಈ ಒಂದು ಗಂಡಸು ಅನ್ನೋ ಒಂದು ಸಮಾಜ ನಮ್ಮನ್ನು ಎಷ್ಟು ಕೇವಲವಾಗಿ ಇದು ಮಾಡ್ತಾ ಇದೆ, ಯಾವುದಕ್ಕೆ ಬಳಸ್ಕೋತಾ ಇದೆ? ಅವಳ ಹಣ, ಅವಳ ಒಡವೆ, ಅವಳ ದುಡ್ಡು ಕಾಸು, ಅವಳು ನಿನಗೆ ಕೊಡೋ ಗಿಫ್ಟು ಎಲ್ಲ ಬೇಕು. ಪ್ರತಿಯೊಂದನ್ನು ನೀನು ತಗೊಂಡು ಅವಳನ್ನು ನಡು ರೋಡಲ್ಲಿ ನೀನು ಬಿಟ್ಬಿಟ್ಟು ಹೋಗ್ತೀರಾ ಅಂದರೆ ನಿಮ್ಮ ಗಂಡಸಿಗೆ ಧಿಕ್ಕಾರ, ಗಂಡಸಿನ ಜನ್ಮಕ್ಕೆ ಧಿಕ್ಕಾರ. ಲವ್ ಮಾಡಬೇಡಿ, ನೀವು ನಮ್ಮ ತಂಟೆಗೆ ಬರಬೇಡಿ. ಮೈ ಮಾರ್ಕೋತಾರೋ, ಸೆಕ್ಸ್ ವರ್ಕ್ ಮಾಡ್ತಾರೋ, ಏನೋ ಒಂದು ಮಾಡ್ಕೊಂಡು ಸಾಯ್ತಾರೆ ಕಣ್ರಿ. ಇವತ್ತು ನೊಂದು ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಮಂಗಳಮುಖಿಯರ ಕಡೆಯಿಂದ ಈ ಥರ ಲವ್ ಅನ್ನೋ ಒಂದು ಅಸ್ತ್ರದಿಂದ ಯಾವುದೇ ಗಂಡಸು ನಮ್ಮನ್ನು ಕಟ್ಟಾಕ್ತಾ ಇದ್ದಾನೆ, ನಮ್ಮನ್ನು ಹಾಳು ಮಾಡ್ತಾ ಇದ್ದಾನೆ, ನಮ್ಮನ್ನು ಬಿಟ್ಟು ಹೋಗ್ತಾನೆ ಅಂತ ಹೇಳಿದ್ರೆ ಅವನ ಮನೆ ಸರ್ವ ನಾಶ ಆಗೋಗ್ಲಿ, ಸರ್ವನಾಶ ಆಗಲಿ ಅವ್ರ ಮನೆ. ನಾನು ಇವತ್ತಿಗೂ ನನ್ನ ಕಣ್ಣೀರಿಂದ ಹೇಳ್ತಾ ಇದ್ದೀನಿ, ನನ್ನ ಫ್ರೆಂಡ್ಗಾದ ಪರಿಸ್ಥಿತಿ ಯಾವ ಒಂದು ಹೆಣ್ಗೂ ಆಗಬಾರ್ದು.
ರೀ. ಹೆಣ್ಣಾದ್ರೆ ನಿಮ್ಮ ಮನೆ ತಾಯಿ ತಂದೆ ಹತ್ರ ಹೋಗಿ ಹೇಳ್ಕೊಂಡು ಅಳ್ತೀರಾ, ಅವ್ರ ತಾಯಿ ತಂದೆ ಹತ್ರ ಹೋಗಿ ಸೆಟ್ಲ್ ಆಗ್ತೀರಾ. ಒಂದು ಗಂಡಗಾದ್ರೆ ಅವ್ರ ಅಪ್ಪ ಅಮ್ಮ ಇರ್ತಾರೆ, ಅವ್ರ ಫ್ರೆಂಡ್ಸ್ಗಳು ಇರ್ತಾರೆ, ಹೋಗಿ ಹೇಳ್ಕೊತೀರಾ. ನಮ್ಮಂಥ ಮಂಗಳಮುಖಿಯರು ಯಾರ್ರೀ ಹೋಗಿ ಹೇಳ್ಕೊತೀವಿ? ಯಾರ ಹತ್ರ ಹೋಗಿ ಹೇಳ್ಕೊಳ್ಳೋಣ? ನಮಗೆ ನ್ಯಾಯ ಎಲ್ಲಿ ಸಿಗುತ್ತೆ? ನಮ್ಮ ಹತ್ರ ಇದ್ದ ಈ ಥರ ಇದ್ದಿ ಹೋಗಿ ಎಲ್ಲ ತಿಂದು ಉಂಡಿ ಹೋಗ್ಬಿಟ್ಟ ಅಂತ ಹೇಳಿದ್ರೆ ಪೊಲೀಸ್ನವರು ನಿಂದು ಒಂದು ಲವ್ವೇನಮ್ಮ ಅಂತ ನಮ್ಮ ಹಿಂದೆ ಆಳ್ತಾರೆ. ಯಾವ ಕಡೆ ಹೋಗಿ ನ್ಯಾಯ ಕೇಳೋಣ? ಯಾರ ಹತ್ರ ಹೋಗಿ ನ್ಯಾಯ ಕೇಳೋಣ ರೀ? ನಮ್ಮ ಮನ್ಸ ಜೊತೆನೂ ನೀವು ಆಟ ಆಡ್ಬಿಟ್ಟು ಬೇಡ ರೀ, ನಿಮ್ಗೆ ಆ ಲವ್ವೇ ಬೇಡ ನಮಗೆ, ಆ ಸರ್ವನಾಶ ಆಗೋಗ್ಲಿ, ಆ ಲವ್ವೇ ಬೇಡ ನಮಗೆ, ನಮ್ಮನ್ನ ನಮ್ಮ ಪಾಡು ಬಿಟ್ಬಿಡ್ರಿ, ಬದುಕೊಂಡು ಹೋಗ್ತೀವಿ. ಆದರೂ ನನಗೆ ನಿಜಕ್ಕೂ ನಾನು ಒಂದು ಹೇಳ್ತಾ ಇಲ್ವಾ, ಈ ಪರಿಸ್ಥಿತಿ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಯಾಕಂದರೆ ಇದು ಆಗಿಂದ ಇದ್ರಿಂದನೂ ತುಂಬ ಇದ್ರಲ್ಲಿ ಆಗಿದೆ. ನಮ್ಮ ಮೇಲೆ ಆಗೋ ವೈಲೆನ್ಸ್ಗಳು ಯಾವುದಕ್ಕೂ ಪರ್ಫೆಕ್ಟ್ ಆದಂಥ ನಿರ್ಧಾರ ತಗೊಳ್ಳೋದಕ್ಕೆ ಯಾರೂ ಇಲ್ಲ ರೀ. ಯಾರೂ ಈವನ್ ಯಾವನೂ ಸಪೋರ್ಟ್ ಮಾಡಲ್ಲ. ಯಾವನು ಈ ಥರ ಆಗಿದೆ ಅಂದರೆ ಯಾರೂ ಸಪೋರ್ಟ್ ಮಾಡೋ ಲೆವೆಲಲ್ಲಿ ಇಲ್ಲ. ಇದು ನಮ್ಮ ಪರಿಸ್ಥಿತಿ, ಇದು ನಮ್ಮ ಸಮಾಜ. ಈ ಒಂದು ಮಂಗಳಮುಖಿಯನ್ನ ಲವ್ ಅನ್ನೋ ಹೆಸರಲ್ಲಿ, ಲವ್ ಅನ್ನೋ ಹೆಸರಲ್ಲಿ ನಮಗೆ ದ್ರೋಹ ಮಾಡ್ತೀರಾ, ನಮ್ಮನ್ನ ಜೀವನ ಹಾಳು ಮಾಡ್ತೀರಾ. ಎಷ್ಟೋ ಜನ ಮಂಗಳಮುಖಿಯರು ನ್ಯಾಣಾಕೊಂಡು ಸತ್ತೋಯ್ತಾರೆ ರೀ. ನಮ್ಮ ಮನಸ್ಸಲ್ಲೂ ಒಂದು ಹೆಣ್ಣಿನ ಸ್ಥಾನ ಇದೆ ರೀ. ನಮಗೂ ಹಿಂಡ್ದಂಗೆ ಆಗುತ್ತೆ. ನಮ್ಮ ಗಂಡ ಬಿಟ್ಬಿಟ್ಟು ಹೋಯ್ತಾನೆ, ನನ್ನ ಲವರ್ ಬಿಟ್ಬಿಟ್ಟು ಹೋಯ್ತಾನೆ ಅಂದರೆ ಹಿಂಡಿ ಇಸ್ಕದಂಗೆ ಆಗೋಯ್ತದೆ. ಬೇಡ ರೀ, ಬರಬೇಡಿ, ನಮ್ಮನ್ನು ಲವ್ವೇ ಮಾಡಬೇಡಿ. ನೀವು ಹುಡುಗಿರ್ನೇ ಲವ್ ಮಾಡಪ್ಪ, ನೀವು ಹುಡುಗಿರ್ನೇ ಮದುವೆ ಆಗಿ ಹುಡುಗಿರ್ನೇ ಲವ್ ಮಾಡಿ, ನಮ್ಮನ್ನು ನಮ್ಮ ಪಾಡಿಗೆ ಬಿಡಿ. ನಮಗೆ ನೀವೊಬ್ರೇನಾ? ಗಂಡು ಹುಡುಗರೇ ಬೇಡ. ನಮಗೇನು ಅಂತ ಹೇಳಿದ್ರೆ ನಮ್ಮ ಸೌಂದರ್ಯ ಇದೆ, ನಾವು ಸುತ್ತಾಡ್ತೀವಿ, ನಾವು ಇದು ಮಾಡ್ಕೊಂಡಿರ್ತೀವಿ, ನಮಗೇನೋ ನಮ್ಮ ಜೀವನದಲ್ಲಿ ಹೆಂಗೋ ಆಗಬೇಕು ಅಂದ್ಕೊಂಡಿದ್ದೀವಿ, ಇದ್ದೀವಿ, ನಮ್ಮ ಲೈಫ್ನ ನಾವು ಎಂಜಾಯ್ ಮಾಡ್ಕೊಂಡಿದ್ದೀವಿ. ನಮ್ಮ ಜೀವನಕ್ಕೆ ಬರೋದು ಪ್ರಯತ್ನ ಪಡ್ತೀರಲ್ಲ, ಇನ್ನು ಮುಂದಕ್ಕೆ ಎಚ್ಚೆತ್ಕೊಳ್ಳಿ ದಯವಿಟ್ಟು. ನಿಜವಾಗ್ಲೂ ನೀವು ಈ ಒಂದು ರೀತಿ ಮಾಡೋದ್ರಿಂದ ನಿಮಗೆ ಮುಂದೊಂದು ದಿನ ನಿಮ್ಮ ಹೊಟ್ಟೆಲೂ ನಮ್ಮಂಥ ಮಕ್ಕಳು ಹುಟ್ಟಿ ಅದನ್ನೇ ಕಷ್ಟ ಅನುಭವಿಸ್ಲಿ ಕಣ್ರಿ. ಛೀ, ಕೈಯೆತ್ತು ಮುಗಿತೀನಿ, ದಯವಿಟ್ಟು ನಮ್ಮ ತಂಟೆಗೆ ಈ ಥರ ಲವ್ ಅನ್ನೋ ಹೆಸರಲ್ಲಿ ಬರಬೇಡಿ ಕಣ್ರಿ. ನಾವು ಪ್ರೀತಿಯಿಂದ ವಂಚಿತರಾಗಿರ್ತೀವಿ. ಅಣ್ಣ ತಮ್ಮ ಇಲ್ಲ, ಅಕ್ಕ ತಂಗಿ ಇಲ್ಲ, ಬಂಧು ಬಳಗ ಇಲ್ಲ, ಫ್ರೆಂಡ್ಸ್ ಇಲ್ಲ, ವೆಲ್ವಿಷರ್ಸ್ ಇಲ್ಲ, ಈವನ್ ಅಪ್ಪ ಅಮ್ಮನೂ ನಮಗೆ ಯಾವುದು ಪ್ರೀತಿ ಕೊಡಲ್ಲ ರೀ, ನೆರೆಹೊರೆಯರು ಕೊಡಲ್ಲ, ನಮ್ಮ ಟ್ರಾನ್ಸ್ಗಳಿಂದನೂ ಪ್ರೀತಿ ಸಿಗಲ್ಲ ರೀ.
ಈ ಪ್ರೀತಿಗೆ ಹಂಬಲಾಚಿ ನಿಂತಿರ್ತದೆ, ಹಂಬಲಾಚ್ಕೊಂಡು ನಿಂತ್ಕೊಂಡಿರ್ತೀವಿ. ಯಾವನಾದ್ರೂ ನಮ್ಗೆ ಸ್ವಲ್ಪ ಪ್ರೀತಿ ಕೊಟ್ಟರೆ ಅವನ ಮೇಲೆ ನಾವು ಸರ್ವಸ್ವನು ಕುತ್ಕೊಡ್ತೀವಿ, ಎಲ್ಲ ದುಡ್ಡು ಕಾಸನ್ನೆಲ್ಲ ಅವನಿಗೆ ದಾರೆ ಎರಿತೀವಿ. ಇಷ್ಟೆಲ್ಲ ಮಾಡೋರಿಗೆ, ಇಷ್ಟೆಲ್ಲ ಇದು ಮಾಡೋರಿಗೆ ನಮ್ಮನ್ನು ಬಿಟ್ಟೋಗ್ಬೇಕು ಅಂತ ಮನ್ಸೆಂಗ್ರಿ ಬರುತ್ತೆ ನಿಮಗೆ? ನಿಮ್ಮ ಮನ್ಸತ್ವನೇ ಇಲ್ವಾ? ಅಷ್ಟು ಮನುಷ್ಯತ್ವ ಇಲ್ಲದೆ ಹೋದ ಜನಗಳ ನೀವು. ಮನುಷ್ಯತ್ವ ಒಂದು ಸ್ವಲ್ಪನಾದ್ರೂ ಮನುಷ್ಯತ್ವ ಇದು ಬೇಡವೇನ್ರಿ? ತಿಂದು ಉಂಡಿ ಅವ್ರ ಹತ್ರ ಇದು ಮಾಡಿ ಅವ್ರಿಗೆ ಮೋಸ ಮಾಡಿಬಿಟ್ಟು ಹೋಗ್ತೀರಿ ಅಂತೀರಲ್ಲ ನೀವು, ಎಷ್ಟು ಇದು. ನನಗೆ ಆ ಮಾತಾಡೋ ಒಂದು ಇದು ಬರಲ್ಲ. ಈಗ ಅವಳಿಗಿರೋ ಪರಿಸ್ಥಿತಿ, ಸಂಚನೆಗಿರೋ ಪರಿಸ್ಥಿತಿ ಬೇರೊಬ್ಬ ಟ್ರಾನ್ಸ್ಜೆಂಡರ್ಸ್ಗೆ ಆಗಬಾರ್ದು ಅನ್ನೋದೇ ನನ್ನ ಒಂದು ಮನವಿ. ನಿಜವಾಗ್ಲೂ ನೀವು ನಮಗೆ ಸಪೋರ್ಟ್ ಮಾಡ್ತಿದ್ರೆ ಇದರಲ್ಲಿ ನಾನು ಮಾತಾಡ್ತಾ ಇರೋದು ನ್ಯಾಯನ ಅನ್ಯಾಯನ, ಇದು ಸರಿನಾ ಇದು ತಪ್ಪನ ನೀವೇ ಕಮೆಂಟ್ ಮಾಡಿ. ತಪ್ಪಿದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ತಪ್ಪೇ ಅಂತಲೇ ಮಾಡಿ. ಯಾಕೆಂದರೆ ನಾವು ಹೆಣ್ಮಕ್ಳು, ನಮಗೆ ಮದುವೆ ಆಗೋ ರೈಟ್ಸ್ ಇಲ್ವಾ? ನಾವು ಒಂದು ಫ್ಯಾಮಿಲಿ ಥರ ಲೀಡ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ ನಮ್ಗೆ, ಅದು ಲೀಡ್ ಮಾಡೋ ಒಂದು ಇದಿಲ್ವಾ? ಎಷ್ಟೋ ಮಂಗಳಮುಖಿಯರನ್ನ ಮದುವೆ ಆಯ್ತೀನಿ ಅಂತಾರೆ, ಮದುವೆ ಆದರೆ ನಮಗೆ ಡೈವರ್ಸ್ ಅನ್ನೋ ಒಂದು ಇದೇ ಇಲ್ಲ. ಮದುವೆ ಆಯ್ತಾನೆ, 6 ತಿಂಗಳು ವರ್ಷ ಇರ್ತಾನೆ, ಬಿಟ್ಬಿಟ್ಟು ಹೋಗ್ತಾ ಇರ್ತಾನೆ. ನಮಗೆ ಆದಂಥ ಯಾವುದು ಇದಿಲ್ವಾ? ನಮಗೆ ಆದಂಥ ಒಂದು ಕಾನೂನಿಲ್ವಾ? ಏನೂ ಇಲ್ಲ ರೀ. ಬಿಟ್ಬಿಟ್ಟು ಹೋದರೆ ಇನ್ನು ಮುಗೀತು ನಮ್ಮ ಜೀವನ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಈ ಥರ ಒಂದು ದಯವಿಟ್ಟು ಮಾಡಬೇಡಿ. ನನ್ನ ಗಂಡಸ್ರಿಗೆ ಎಲ್ಲರಿಗೂ ಹೇಳೋದಿಷ್ಟೇ, ಬೇಡ ಪ್ರೀತಿ ಬೇಡ ರೀ, ನಿಮ್ಮ ಪಾಡ್ ನೀವು ಇರ್ರಿ. ನೀವು ಅಲ್ಲಿ ಹೋಗ್ತಿರೋ ಅವ್ರ ಜೀವನ ಏನೋ ಸೆಕ್ಸ್ ವರ್ಕ್ ಏನೋ ಮಾಡ್ತಾರೆ, ಅವ್ರ ಜೀವನದಲ್ಲಿ ಅವ್ರು ಮಾಡ್ಕೊಂಡು ಅವ್ರು ಆರಾಮಾಗಿರ್ತಾರೆ. ಅಂಥದ್ರಲ್ಲಿ ನೀವು ಹೋಗಿ ಅಲ್ಲೇನೋ ನೀವು ಕಡ್ಡಿ ಅಳ್ಳಾಡಿಸಿ ಅವ್ರ ಜೀವನದನ್ನು ಹಾಳು ಮಾಡೋ ಪರಿಸ್ಥಿತಿ ದಯವಿಟ್ಟು ಬೇಡ. ನಿಮ್ಮ ಪಾಡ್ ನೀವಿರಿ, ಅವ್ರ ಪಾಡ್ಗೆ ಅವ್ರಿರಲಿ. ಏನೇ ಆಗಲಿ ನಿಮ್ಮ ತನಕ್ಕೆ ಇದರಿಂದ ತಪ್ಪೋ ಸರಿನೋ ಏನೋ ಒಂದು ನಾನು ಎಲ್ಲ ಸಮಾಜಕ್ಕೆ ಬಿಡ್ತಾಯಿನಿ, ನನ್ನ ವೀಕ್ಷಕರಿಗೆ ಬಿಡ್ತಾಯಿನಿ. ತಪ್ಪಿದ್ರೆ ನಿಜವಾಗ್ಲೂ ನಿಮಗೆ ನಾನು ಮಾತಾಡ್ತಾ ಇರೋದು ತಪ್ಪು ಅನ್ಸಿದ್ರೆ, ಅಮ್ಮ ನೀವು ಮಾತಾಡಿದ ತಪ್ಪು ಅಂತ ಹೇಳಿ ನಿಮ್ಮ ಕಾಲಡಿಯಲ್ಲಿ ನಾನು ನುಗ್ತೀನಿ. ಸರಿ ಅಂತ ಹೇಳಿದ್ರೆ ದಯವಿಟ್ಟು ಸರಿ ಅಂತ ಹೇಳಿದ್ರು ಖಂಡಿತವಾಗ್ಲೂ ನನಗೆ ಕೈ ಜೋಡಿಸೋರು ಸರಿ ಅಂದ್ಬಿಟ್ಟು ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಥಮ್ಸಪ್ ತಿತ್ಕೊಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟ್ ನಮ್ಮಂಥವ್ರಿಗೆ ದಯವಿಟ್ಟು ಬೇಕು. ಇದು ನನ್ನ ರಿಕ್ವೆಸ್ಟು. ಈ ಒಂದು ಲಾಗ್ನ ನೋಡೋರು ಎಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ ಸರ್, ಆದಷ್ಟು ಶೇರ್ ಮಾಡಿ, ನಮ್ಮ ಎಲ್ಲ ಟ್ರಾನ್ಸ್ಜೆಂಡರ್ಸ್ಗೆ ಹೋಗಿ ಮುಟ್ಲಿ. ಖಂಡಿತವಾಗ್ಲೂ ಇನ್ನು ಮುಂದಕ್ಕೆ ಟ್ರಾನ್ಸ್ಜೆಂಡರ್ಸ್ಗಳೆಲ್ಲ ಎಚ್ಚೆತ್ಕೊಳ್ಳಿ. ನಮಗೇನು ಅಂತ ಹೇಳಿದ್ರೆ ಈ ಜೀವನಕ್ಕೆ ಬಂದಿದ್ದೀವಿ ನಾವು, ಈ ಜೀವನದಲ್ಲಿ ಏನು ಬೇಕಾದ್ರೂ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಆದರೆ ಈ ಲವ್ ಅನ್ನೋ ಒಂದು ಅಸ್ತ್ರಕ್ಕೆ ನೀವು ಒಳಗಾಗಬೇಡ್ರಿ. ದಯವಿಟ್ಟು ನೀವು ನೀವಾಗಿರಿ ಸಾಕು, ಬೇಡ ಇನ್ನು.
ಎಷ್ಟೇ ಹೋದ್ರೂ ಈ ಲೈಫ್ನಲ್ಲಿ ನಾವು ಸುಖ ಪಡಿಬೇಕು, ಎಂಜಾಯ್ ಮಾಡಬೇಕು, ಹೆಣ್ಣು ಅನ್ನೋ ಒಂದು ಇದಿಡಬೇಕು. ದಯವಿಟ್ಟು ಅದರ ಬಗ್ಗೆ ಗಮನ ಕೊಡಿ. ನಿಮ್ಮ ಒಂದು ಮೇಲ್ ಬರುವಂಥ ಪರಿಸ್ಥಿತಿಗೆ ಈ ಒಂದು ಲವ್ಗೆ ತುತ್ತಾದರೆ ನಿಮ್ಮ ಜೀವನದಲ್ಲಿ ಆ ಸಂಚನಂಗಾದಂಥ ಸ್ಥಿತಿ ನಿಮಗೂ ಆಗಬಹುದು. ದಯವಿಟ್ಟು ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ಒಂದು ವ್ಲಾಗ್ ಬಗ್ಗೆ ಏನನ್ನಿಸ್ತು, ಏನು ನಿಮ್ಮ ಅನಿಸಿಕೆ, ಅಭಿಪ್ರಾಯ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ಕಮೆಂಟಲ್ಲಿ ಹಾಕಿದ್ರೆ ನೀವು ಇದನ್ನು ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ನಾನು ಈ ಒಂದು ವಿಷಯನ ತಗೊಬರೋಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆಗಿರೋದ್ರಿಂದ ಈ ಸ್ಟೋರಿನ ಹೇಳಲೇಬೇಕಾದ ಪರಿಸ್ಥಿತಿ ಬಂತು. ಸೊ ಅದಕ್ಕೆ ನಾನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ಏನೇ ಆಗಲಿ, ಏನೇ ಬರಲಿ, ಎಷ್ಟೇ ಇದಿರಲಿ, ಎಲ್ಲ ಮಂಗಳಮುಖಿಯರಿಗೆ ಹೇಳ್ತಾ ಇರೋದು, ಚಾಲೆಂಜಾಗಿ ಬದುಕಿ, ಚಾಲೆಂಜಾಗಿ ಮೇಲ್ಕ್ ಬನ್ನಿ, ಚಾಲೆಂಜಾಗಿ ಯಾವ್ದಾದ್ರು ಒಂದು ಜಾಬ್ ತಗೊಳ್ಳಿ. ನಿಮ್ಮ ತಂದೆ ತಾಯಿ ಅಥವಾ ಇಲ್ಲ ನಿಮ್ಮ ಗುರು ಘೋಷ ಅಂತ ಇರೋರ್ನೇ ಗಂಡ ಮಕ್ಕಳು ಅಂತ ತಿಳ್ಕೊಳ್ಳಿ. ಅವ್ರ ಜೊತೆನೇ ಚೆನ್ನಾಗಿ ಬಾಳಿ, ಬದುಕಿ. ಆದರೆ ಯಾವುದೇ ಕಾರಣಕ್ಕೂ ಈ ಲವ್ ಅನ್ನೋ ಅಸ್ತ್ರಕ್ಕೆ ಒಳಗಾಗಿ ಜೀವನ ಕಳ್ಕೊಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you, thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. Thank you, ಧನ್ಯವಾದಗಳು.